ಸರ್ಕಾರ ಐದು ಗ್ಯಾರಂಟಿಗಳ ಜೊತೆಗೆ ಮತ್ತು ತಾಲೂಕಲ್ಲಿ ಡೆವಲಪ್ಮೆಂಟ್ಸು ಕೂಡ ಒಳ್ಳೆ ಒಳ್ಳೆ ಅವಕಾಶ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ನಮ್ಮ ಜಿಲ್ಲಾ ಮಂತ್ರಿ ಸಹಕಾರವನ್ನು ತಗೊಂಡು ವಿರೋಧ ಪಕ್ಷದವರು ಟೀಕೆ ಟಿಪ್ಪಣಿಗಳಿಗೆ ಡೆವಲಪ್ಮೆಂಟ್ಸ್ ಮುಖಾಂತರ ಉತ್ತರ ಕೊಡ್ತಾ ಇದ್ದೀನಿ ನಾನು. ಇವತ್ತು ಇಂದಿರಾ ಕ್ಯಾಂಟೀನ್ ನೋಡ್ತಾ ಇದ್ದೀನಿ. ಇಂದಿರಾ ಕ್ಯಾಂಟೀನ್ ಇಪ್ಪತ್ತ ಏಳನೇ ತಾರೀಕು ಉದ್ಘಾಟನೆ ಆಗ್ತದೆ. ನಾನು ಮೊನ್ನೆನೇ ಮಾಡಬೇಕು ಅಂತಿದ್ದೆ. ಜಿಲ್ಲಾ ಮಂತ್ರಿಗಳು, ಜಿಲ್ಲಾ ಅಧಿಕಾರಿಗಳು ಕೂಡ ನಾವು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿರೋದ್ರಿಂದ ನಮ್ಮ ಮಾಲೂರು ಇಂದಿರಾ ಕ್ಯಾಂಟೀನ್ ಒಂದು ಮಾಡಲ್ ಇರಬೇಕು. ಎಲ್ಲ ಕಡೆ ಇಂದಿರಾ ಕ್ಯಾಂಟೀನ್ ಇರ್ತದೆ, ಆದರೆ ನಮ್ಮ ಇಂದಿರಾ ಕ್ಯಾಂಟೀನ್, ಮಾಲೂರು ಇಂದಿರಾ ಕ್ಯಾಂಟೀನ್ ಏನು ಅವ್ರದ್ದು ನಮ್ಮ ರಾಜ್ಯ ಸರ್ಕಾರದಿಂದ ಯಾವ ಮಾಡಲಲ್ಲಿ ಮಾಡಬೇಕು ಅಂತ ಮಾಡಿದ್ದಾರೆ. ನಾವು ಪುರಸಭೆಯಿಂದ, ಪುರಸಭೆ ಲಿಮಿಟಲ್ಲಿ ಇರೋದ್ರಿಂದ ನಾವು ಎಕ್ಸ್ಟ್ರಾ ಏನೇನು ಮಾಡ್ಬೋದು ಅಂತೇಳಿ ಈಗಾಗಲೇ ಆಕ್ಷನ್ ಪ್ಲಾನ್ ಮಾಡ್ಕೊಂಡಿದ್ವಿ. ಅದರ ಪ್ರಕಾರ ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಇಪ್ಪತ್ತೇಳನೇ ತಾರೀಕಿಗೆ ನಾವು ಏನು ಇಂದಿರಾ ಕ್ಯಾಂಟೀನ್ಗೆ ಎಕ್ಸ್ಟ್ರಾ ನಾವು ಏನೇನು ಮಾಡಬೇಕು ಅಂತ ಎಲ್ಲ ಕಂಪ್ಲೀಟ್ ಕೆಲಸ ಆಗ್ತದೆ. ಜಿಲ್ಲಾ ಮಂತ್ರಿಗಳು ಮತ್ತು ಜಿಲ್ಲಾ ಅಧಿಕಾರಿಗಳು ಕೂಡ ಉದ್ಘಾಟನೆ ಕೂಡ ಮಾಡ್ತಾರೆ. ಇನ್ನೊಂದು ನನ್ನ ತಾಲೂಕಿನ ಜನತೆಗೆ ತಿಳಿಸೋದಕ್ಕಾಗಿ ಈಗಾಗಲೇ ನೀವು ಮಾಲೂರು ಬಸ್ ಸ್ಟ್ಯಾಂಡಲ್ಲಿ ಇಂದಿರಾ ಕ್ಯಾಂಟೀನ್ ಒಳಗಡೆ ಒಂದು ಎಲ್ ಇ ಡಿ ಹಾಕಿದ್ವಿ. ಅದು ಯಾರಿಗೆಂದರೆ ಸಾರ್ವಜನಿಕರಿಗೆ ಗೊತ್ತಾಗಲಿ ಅಂತ. ಮಾಲೂರು ತಾಲೂಕಿನ ಡೆವಲಪ್ಮೆಂಟ್ಸ್ ಏನೇನು ಆಗ್ತದೆ, ಏನೇನು ಯೋಜನೆಗಳ ಕಾರ್ಯಕ್ರಮ ಬರ್ತಾ ಇದೆ, ಎಷ್ಟೆಷ್ಟು ಕೋಟಿಯಲ್ಲಿ ಬರ್ತಾ ಇದೆ ಅಂತ ತಿಳಿಸುವಂಥದ್ದು ಪ್ರತಿ ಎಲ್ ಇ ಡಿನಲ್ಲಿ ನಮ್ಮ ತಾಲೂಕಿನ ಜನತೆಗೆ ತಿಳಿಸೋದು. ವಿರೋಧ ಪಕ್ಷದವ್ರಿಗೆಲ್ಲ ಹಿಂದೆ ಸಾವಿರ ಕೆಲಸ ಮಾಡಿದ್ರು, ವಿರೋಧ ಪಕ್ಷದ ಟೀಕೆ ಟಿಪ್ಪಣಿಗಳು ಮಾಡ್ತಾನೆ ಇರ್ತಾರೆ. ಅದು ನಮ್ಮ ಸಾರ್ವಜನಿಕರಿಗೆ ತಿಳಿಸುವಂಥದ್ದು, ಅದು ಕೂಡ ಒಂದು ಎಲ್ ಇ ಡಿ ಮುಖಾಂತರ ತಿಳಿಸುವಂಥ ಕೆಲಸ ಕೂಡ ನಾವು ಮಾಡ್ತಾ ಇದ್ದೀವಿ.